ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ತಡಿ.
ಇಡೀ ರಾಜ್ಯದಲ್ಲೇ ತೊಗರಿ ನಾಡು ಅಂತಕ್ಕಂಥ ಖ್ಯಾತಿ ಆಗಿರುವಂಥ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಭಾಳಷ್ಟು ಸಂಖ್ಯೆಯಲ್ಲಿ ರೈತರು ಸುಮಾರು ಬೆಳಗ್ಗೆ ಹೊತ್ತಿಂದ ಹಿಡಿದು ಇಲ್ಲಿವರೆಗೆ ಎಲ್ಲ ಸಾಕಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರೈತರು ಬಂದು ಇಲ್ಲಿ ಬಂಡಿ ಮತ್ತು ಟ್ರ್ಯಾಕ್ಟರು ಮತ್ತು ತಾವು ನೋಡ್ಬೋದು ಎತ್ತುಗಳು ಕೂಡ ಇಲ್ಲಿ ಇರೋದ್ರಿಂದ ನಾನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ನೀವು ವಿರೋಧ ಪಕ್ಷದಲ್ಲಿದ್ದಿರಿ. ವಿರೋಧ ಪಕ್ಷದಲ್ಲಿದ್ದಾಗ ತೊಗರಿ ಪರಿಹಾರಕ್ಕೋಸ್ಕರ ತಾವು ಹೋರಾಟ ಮಾಡಿದ್ರಿ. ಅವಾಗ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಪರ್ ಎಕರೆಗೆ ನಾವು ಇಪ್ಪತ್ತೈದು ಸಾವಿರ ಏನಪ್ಪ ಅಂದರೆ ಪರಿಹಾರ ಘೋಷಣೆ ಮಾಡಿದ್ವಿ. ಈಗ ನೀವು ಆಡಳಿತದಲ್ಲಿರೋರು ನಿಮಗೇನು ಕಣ್ಣು ಕಾಣಲ್ವ? ಅದಕ್ಕಾಗಿ ತಾವು ನೋಡ್ಬೋದು, ಇಷ್ಟೊಂದು ರಾತ್ರಿ ಆದರೂ ಕೂಡ ಭಾಳಷ್ಟು ಸಂಖ್ಯೆಯಲ್ಲಿ ರೈತರು ಸೇರಿದ್ದಾರೆ. ತಾವು ಕೂಡಲೇ ಈ ನೆಟೆ ರೋಗ ಏನು ನಮ್ಮ ಭಾಗದಲ್ಲಿ ಆಗಿದೆ, ಈ ನೆಟೆ ರೋಗ ನಾಲ್ಕು ಲಕ್ಷ ಹೆಕ್ಟರ್ ನೆಟೆ ರೋಗ ಏನು ತಾವು ಒಂದು ವರದಿಯನ್ನು ತರಿಸ್ಕೊಂಡಿದ್ರಿ, ಈ ವರದಿಗೆ ಇಮಿಡಿಯೇಟ್ ಆಗಿ ತಾವು ಆಕ್ಷನ್ ತಗೊಳ್ಳಿ, ಪರಿಹಾರ ಎಂಟು ಎಂಟುನೂರು ಕೋಟಿ ಪರಿಹಾರ ಕೊಡ್ಬೇಕಂತಕ್ಕಂಥದ್ದು ನಾನು ಈ- ಈ ಸಂದರ್ಭದಲ್ಲಿ ನಾನು ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಎಂಟುನೂರು ಕೋಟಿ ರೂಪಾಯಿ. ಒಂದು ಬೆಂಬಲ ಬೆಲೆ
ಮತ್ತು ಈಗಾಗಲೇ ಐದು ಬೇಡಿಕೆಯನ್ನು ಆ, ಜಿಲ್ಲಾ ಆಡಳಿತ ಮುಖಾಂತರ ಆ, ಮನವಿಯನ್ನು ನಮ್ಮ ರೈತರೆಲ್ಲರೂ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಈ ಐದು ಮನಿ ಮನವಿಯನ್ನು ತಾವು ಕೂಡಲೇ ಬಗೆಹರಿಸಬೇಕಂತಕ್ಕಂಥದ್ದು ತಮ್ಮಲ್ಲಿ ನಾನು ಆಗ್ರಹ ಮಾಡ್ತೀನಿ. ನಾವು ಕೂಡ ಬಿ ಜೆ ಪಿ ಪಕ್ಷದ ಎಲ್ಲ ನಮ್ಮ ಮುಖಂಡರು ಕೂಡ ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ
NorthFirst, ಉತ್ತರ ಕರ್ನಾಟಕದ ಆವಾಜ್.